ಹೊಡ್ರಿ ಹಲ್ಲಿಗೆ ಅವರು. ಮತ್ತೆ ಸೋತರು ನೋಡ್ರಿ ಅವ್ರು. ಮತ್ತೆ ಕಂಟಿನ್ಯೂ ಸೋಲ್ಕೊತ ಹೊಂಟ್ಬಿಟ್ರು ಚೆನ್ನೈದವ್ರು. ಮತ್ತೆ ಸೋಲಾಕತ್ ಬಿಟ್ರು ಆಚಗಳು. ಮತ್ತೆ ಮುಗಿತೀವ್ರಿ, ಶಾಂತಿನ ಬಗೆಹರಿತು. ಏನು ಆಟ್ರಿ, ಏನು ಇವ್ರದ್ದು, ಏನು ಆಟ ಆಡ್ತಾರ? ಛೇ, ವೇಸ್ಟ್ ಪ್ಲೇಯರ್ಸ್ ಎಲ್ಲರೂ. ಉಪಯೋಗ ಇಲ್ಲದ ಟೀಮ್ ಈ ಸಲ ಚೆನ್ನೈದೈತಲ್ಲ. ಕಪ್ಪು ನಮ್ದ ನಮ್ದ ಅಂತ ನಾವು ಅಂತೇವು, ಫಿಕ್ಸಿಂಗ್ ನಮ್ದ ನಮ್ದ ಅಂತ ಅವ್ರು ಅಂತಾರೆ. ಹಿಂಗೆ ಹೊಂಟು ಬಿಟ್ಟತ್ ನೋಡ್ರಿ. ಏನು CSKದ್ದು ಏನು ಮಾಡೋದೈತೆ ನೋಡ್ರಿ. ನಮ್ದು ಹೆಂಗೈತೆ RCB ಗತ್ತ ಬೇರೆ ಐತಿ ಈ ಸಲ RCBದು. ಪ್ರತಿ ವರ್ಷವೂ ಗತ್ತ ಬೇರೆ ಇರುತ್ತೆ. ಫಾಲೋವರ್ಸ್ ನೋಡ್ರಿ ಇನ್ಸ್ಟಾಗ್ರಾಮ್ದಾಗ, ಅವ್ರಿಗಿಂತ ಜಾಸ್ತಿ ಆಗ್ಯಾವ ನಮ್ದು RCB ಟೀಮಿಂದ. RCB ಟೀಮಿಂದ ಒಂದು ಗತ್ತ ಬೇರೆ ಐತಿ. ಆದರೂ ಈ ಚೆನ್ನೈ ಐತಲ್ಲ, ಮತ್ತೆ ಸೋಲಾಕ ನಿಂತು ಬಿಟ್ರಿ ಅವ್ರು. ಹಿಂಗೆ ಏನೋ ಒಂದು RCB ಫ್ಯಾನ್ಗಳಿಗೆ ಬರ್ನಲ್ ಹಚ್ಬೇಕು ಅನ್ನೋದು ಭಾಳ ಖುಷಿ ಆಗತ್ತೆ. ಹಿಂಗಾಗಿ ಮಸ್ತ್ ಮಸ್ತ್ ಅಂದ್ರೆ ಮಸ್ತ್ ಬಾಲಿಂಗ್ ಮಾಡಿದಾರೆ ಅಪೋಸಿಟ್ ಟೀಮ್. ಏನು ಹೊಡೆದ್ರಿ ಅವ, ಹುಚ್ಚರಾಯ ಹೊಡೆದಂಗೆ ಹೊಡೆದಪ್ಪ ಅವ್ರಿಗೆ. 37 ಬಾಲ್ನ್ಯಾಗ, 39 ಬಾಲ್ನ್ಯಾಗ ಸೆಂಚುರಿ ಹೊಡೆದ್ಬಿಟ್ಟ ಅವ ಹುಡುಗ. ಅಷ್ಟು ಸೆಲೆಬ್ರೇಷನ್ನು ಮಾಡಲಿಲ್ಲ ಅವ. ಒಂದು ಒಳ್ಳೆ ಬ್ಯಾಟಿಂಗ್ ಆಡಿದ್ರು ಅವರು. ಅನಾಹುತ ಮ್ಯಾಚ್ ಇವತ್ತಿಂದಂತರೂ. ಬೆಳಿಗ್ಗೆ ಮ್ಯಾಚನ್ನು ಸೂಪರ್ ಆಗೈತಿ. ಬಟ್ ನಮ್ಮ CSKದ್ದು ಸೋಲಿಸ್ಬೇಕಂತ ನಿಂತಿರ್ತಾರೆ ನಮ್ಮ ಹುಡುಗರು. ಒಟ್ಟು ಸೋಲಿಸ್ಬೇಕು, ಹೊರಗೆ ಕಳಿಸ್ಬೇಕು ಅವ್ರನ್ನ. ಪಾಯಿಂಟ್ಸ್ ಟೇಬಲ್ ಒಳಗೆ ಎಲ್ಲಿದಾರ ಗೊತ್ತನ್ರಿ ಅವ್ರು? ಪೂರ ತೆಳಗದಾರ, ತೆಳಗೆ ತೆಳಗದಾರ. ಹಿಂಗಾಗಿ ಅನಾಹುತ ಆತು ಇವತ್ತಿನ ಮ್ಯಾಚ್ ಅಂತರೂ. ಹೇಳಕ್ಕೆ ಒಲ್ಲೆ ನಾ ನಮೂನಿ ಆತು. ವಿಕೆಟ್ ದಾನ್ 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 ಹೋಗ್ಬಿಟ್ಟು ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಮತ್ತು ಅದೇ ರೀತಿ ಒಳಗೆ ಬ್ಯಾಟಿಂಗ್ ಯಾರೂ ಏನು ಅಂಥ ಪರಿ ಹೇಳ್ಕೊಳಂಗೆ ಆಡಲಿಲ್ಲ. ಸುಮ್ಮನೆ ಏನು ಹೊಡಿಬೇಕಾ ಹೊಡಿಬೇಕು. ಅಶ್ವಿನ್ಗಂತರೂ ಅವ ಪತಿರಾನಾಗ ರುಬ್ಬಿದವ ಹೇಳ್ತೀನಿ ಬ್ಯಾಟ್ಸ್ಮನ್. ಅಬಾ ಬಾ ಬಾ ಬಾ. ಅವ ಇನ್ನೊಬ್ಬ ಆ ಬ್ಯಾಟಿಂಗ್ ಇದ್ದಾಗ ಅವ ಬಾಲಿಂಗ ಬರೋದಿಲ್ಲ ಅವ. ಆ ಹುಡುಗ ಬ್ಯಾಟಿಂಗ್ ಇದ್ದಾಗ ಅನಾಹುತ ಬ್ಯಾಟಿಂಗ್ ಬಿಡ ಒಂದು ಆ ಹುಡುಗಂದು. ಅವ ಏನು ಹೊಡೆದ್ರಿ ಆರ್ಯ ಅವ್ರಿಗೆ, ನುಗ್ಗ ಹಾಕಿದವ್ರಿಗೆ. ಹಂಗ ಶಾವಿಗೆ ಮಜ್ಜಿ ಬೀಳುದ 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 ಆ ನಮೂನಿ ಹೊಡೆದವ್ರಿಗೆ. ಯಾ ಬಾಲರ್ಸ್ ಅಂತೂ ಯಾರಿಗೂ ಮರ್ಯಾದೆನ ಕೊಡಲಿಲ್ಲ. ಅಶ್ವಿನಿಗೂ ಬಿಡವಲ್ಲ ಇತ್ತಾಗ. ಆ ಪತಿರಾನಾಗಂತರೂ ಮೂರು ಸಿಕ್ಸ್ ರೀ, ಹ್ಯಾಟ್ರಿಕ್ ಸಿಕ್ಸ್ ಹೊಡೆದ ಅವಂಗ. ಒಳ್ಳೆ ಬಾಲರ್ ಅವ. ಏನು ಹೊಡೆದ ಅಂದ್ರೆ ಆ ನಮ್ ಇವ ಬ್ಯಾಟಿಂಗ್ ಇದ್ದಂಗೆ ಇನ್ನೊಂದು ಬಾಲಿಂಗ ಬರಬಾರ್ದು ಅನ್ನೋ ಲೆಕ್ಕಕ್ಕೆ ಹೊಡೆದು ಬಿಟ್ಟವ. ಹಿಂಗೆ ಚೆನ್ನೈ ಟೀಮಿಗೆ ನಾವು ಬರ್ನಲ್ ಹಚ್ಚಕ್ಕೆ ರೆಡಿನೇ ಇರ್ತೇವೆ ಯಾವಾಗಾದರೂ ರೆಡಿನ ನಾವು. ಹಚ್ಚುದು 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 ಬರ್ನಲ್ ಹಚ್ಚೇ ಬಿಡ್ತೇವೆ ನಾವು. ಹಿಂಗಾಗಿ ಹುಷಾರಿರಿ ನೀವು ಫ್ಯಾನ್ಸ್, CSK ಕರ್ನಾಟಕದಾಗಿದ್ದ ಫ್ಯಾನ್ಸ್ ಹುಷಾರಾಗಿರ್ರಿ. ಅಲ್ಲ, ಅವರು ಚೆನ್ನೈದಾಗಿದ್ದವ್ರು ಬೇರೆ, ಏನು ಕರ್ನಾಟಕದಾಗ ನೀವು ಅದಿರಲ್ಲ, ಒಳಗೊಳಗೆ ಹಿಡಿತೀರ ನಮಗೆ. ಹಿಂಗಾಗಿ ನಾವು ಇಡ್ಬೇಕಲ್ಲ, ನಿಮ್ಗೆ ಬರ್ನಲ್ಲಿ ಹಚ್ಬೇಕು. ಅವಾಗ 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 ಹಚ್ಚಿದ್ರೆ ಸುದ್ದ ಹಾಕಿರ್ತೀರಿ ನೀವು. ಸೋತ್ರಿ ಇವರು, ಪದೇ ಪದೇ ಸೋಲೋದಾಗೈತಿ. ಹಣೆ ಬರ್ರ ಸರಿ ಇಲ್ಲ ಇವರು, ಹಣೆ ಬರ್ರ ಕೆಟ್ಟ ಬಿಟ್ಟೈತಿ. ಏನು ಮಾಡೋದೈತಿ, ಕಳಿಸ್ಬಿಡುದು ಇವ್ರನ್ನ. ಪುಗ್ಗ ಮಾರ್ಕೋತವ್ರಿ, ಪುಗ್ಗ ಪುಗ್ಗ ಮಾರ್ಕೋತವ್ರಿ. ನಾವು ಈ ಸಲ ಕಪ್ ತೊಗೊಂಡು ಹೋಕ್ಕೇವು. ಹೋಗುಣ್ರೆ ತೆಳಗೆ ಹೊಂತ್ರ ಹೋಗಿರಿ, ಪಾಯಿಂಟ್ಸ್ ಟೇಬಲ್ನ್ಯಾಗ ಇನ್ನಟ್ಟು ತೆಳಗೆ ಹೋಗ್ಬಿಡ್ರಿ ನೀವು. ನಮಸ್ಕಾರ ರೀ. ಅವ್ರನ್ನ ಕಳಿಸ್ಬಿಡೋಣಂತ್ರಿ, ಬ್ಯಾಡ ಅವ್ರು. IPLನ್ಯಾಗ ಮೊನ್ನೆ ಹಾಕಿದ್ರು ಅವ್ರು ಏನೋ ಗದ್ದಲ ಮಾಡಿ, ಈ ಸಲ ಮತ್ತೆ ಕಳಿಸೇ ಬಿಡೋಣಂತವ್ರು. ಹೋಗೋಣ ನಾವು. ನಮಸ್ಕಾರ.